ಇವತ್ತು ನಿಮಗೆ ಶಿವಾಗಮ ಪ್ರಯೋಗ ಚಂದ್ರಿಕಾ ಅನ್ನುವಂತಹ ಶೈವ ಆಗಮದಲ್ಲಿರುವಂತಹ ಗಣಪತಿ ಪೂಜೆ ಹೇಗೆ ಮಾಡಬೇಕು, ಹೇಗೆ ಸಸ್ವರವಾಗಿ ಮಂತ್ರಗಳನ್ನು ಹೇಳಬೇಕು, ಪ್ರಯೋಗ ಭಾಗ ಹೇಗೆ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಈ ಭಾಗ ಶೈವಾಗಮವನ್ನು ಕಲಿತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಅನ್ನೋದಕ್ಕೋಸ್ಕರ ನಮ್ಮ ಇಬ್ಬರು ಶೈವಾಗಮದ ವಿದ್ಯಾರ್ಥಿಗಳನ್ನ ಇಟ್ಕೊಂಡು ಈ ಪಾಠವನ್ನ ಹೇಳಲಾಗ್ತಾ ಇದೆ. ಇದನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡ್ಕೊಳ್ಳಿ. ಓಂ ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಳಂ.
ಓಂ.
ಶ್ರೀಕಾಂತದ್ರುಹಿಣೋಪಮನ್ಯುತಪನಸ್ಕಂದೇಂದ್ರನಂದ್ಯಾದಯಃ ಪ್ರಾಚೀನಾ ಗುರವೋಪಿ ಯಸ್ಯ ಕರುಣಾ ಲೇಷಾದ್ ದಗಾತ್ ಗೌರವಂ. ತಂ ಸರ್ವಾದಿಗುರುಂ ಮನೋಜ್ಞವಪುಷಂ ಮಂದಸ್ಮಿತಾಲಂಕೃತಂ ಚಿನ್ಮುದ್ರಾಂಕಿತಮುದ್ರಪಾಣಿನಲಿಲಂ ಚಿತ್ತೇ ಶಿವಂ ಕುರ್ಮಹೇ. ಇದು ಮಂಗಳ ಶ್ಲೋಕ. ಆ ಪರಮಾತ್ಮನಾದ ಶಿವ ಮತ್ತು ಜಯಮಂಗಲಲಾದಂತಹ ದೇವಿ ಸರ್ವಮಂಗಲ ಕಾಪಾಡಲಿ ಎನ್ನುವಂತಹದ್ರಿಂದ ಆರಂಭವಾಗಿ ಆಮೇಲೆ ಸ್ಕಂದ, ಇಂದ್ರ, ನಂದಿ ಇತ್ಯಾದಿ ಗುಣ ಎಲ್ಲ ಗುರುಗಳನ್ನು, ಅಂದ್ರೆ ಶಿವನಿಂದ ಆರಂಭಿಸಿ ಎಲ್ಲ ಗುರುಗಳನ್ನ ಇಲ್ಲಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ಅಂತಹ ಆ ಪರಮಾತ್ಮನಾದ ಶಿವ ಏನು ನಮ್ಮನ್ನ ಒಳ್ಳೆಯ ಚಿತ್ತದಲ್ಲಿ ಇರಿಸ್ಲಿ ಅನ್ನುವಂತಹ ಪ್ರಾರ್ಥನೆ. ಇದು ವೇದ ಮಂತ್ರದ ಅನುಜ್ಞೆ. ಓಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಪರ್ವತ ಇವಾವಿಚಾಚಲಿಃ ಇಂದ್ರ ಇವೇಹ ಧ್ರುವಸ್ತಿಷ್ಠ ಇಹ ರಾಷ್ಟ್ರಮುಧಾರಯ ಅಭಿತಿಷ್ಠ ಪೃತನ್ಯತಃ ಅಧರೇ ಸಂತು ಶತ್ರವಃ ಇಂದ್ರ ಇವ ವೃತ್ರಃ ತಿಷ್ಠ ಸುಮುಹೂರ್ತೋಸ್ತಿತ್ಯನುಗೃಹ್ಣಂತು ಅಂತ ನಾವು ಕೇಳಲಾಗಿ ಅವರು ಸುಮುಹೂರ್ತೋಸ್ತು ಅಂತ ಹೇಳ್ತಾರೆ. ಓಂ ಋದ್ಧ್ಯಾಸ್ಮ ಹವ್ಯೈರ್ನಮಸೋಪಸದ್ಯ ಮಿತ್ರಂ ದೇವಂ ಮಿತ್ರಧೇಜನ್ನೋ ಅಸ್ತು ಅನುರಾಧಾನ್ ಹವಿಷಾ ವರ್ಧಯಂತಃ ಶತಂಜೀವೇಮ ಶರದಃ ಸವೀರಾಃ ದೀರ್ಘಾಯುಷ್ಯಮಸ್ತು. ಸಪವಿತ್ರ ಪಾಣಿಃ. ಈಗ ಸಪವಿತ್ರ ಪಾಣಿ ಅಂದ್ರೆ ಕೈಯಲ್ಲಿ, ಅಂದ್ರೆ ಪಾಣಿಯಲ್ಲಿ ಉಂಗುರದ ಬೆರಳಿನಲ್ಲಿ ಪವಿತ್ರವನ್ನು ಹಾಕೋಬೇಕು. ಪವಿತ್ರ ಲಕ್ಷಣವನ್ನ ಹೇಳ್ತಾರೆ. ಷೋಡಶಾಂಗುಲ ದೀರ್ಘಂತು ಅಂದ್ರೆ 16 ಅಂಗುಲ ಉದ್ದ ಇರಬೇಕು. ವರ್ತಿತಂ ದರ್ಭ ಪಂಚಕಂ, ಅದು ವಲಯಾಕಾರದಲ್ಲಿದ್ದು ದರ್ಭ ಪಂಚಕದಿಂದ ಕೂಡಿರ್ಬೇಕು, ಅಂದ್ರೆ 5 ದರ್ಭಗಳಿರ್ಬೇಕು. ಅಗ್ರಂ ಯುಗ್ಮಾಂಗುಲಂ ಪ್ರೋಕ್ತಂ, ಅಂದ್ರೆ ಅಗ್ರ ಅದ್ರದ್ದು 2 ಅಂಗುಲ ಇರಬೇಕು. ಗ್ರಂಥಿರೇಖಾಂಗುಲಂ ಭವೇತ್, ಅದರ ಗಂಟು 1 ಅಂಗುಲದಷ್ಟು ಇರಬೇಕು. 5 ದರ್ಬೆಲ್ ಮಾಡಿದ್ರೆ 1 ಅಂಗುಲ ಬರುತ್ತೆ. ದ್ವ್ಯಂಗುಲಂ ಚೈವ ವಲಯಂ, ಕೆಳಗಡೆ ಉಂಗುರ ಆಕಾರದಲ್ಲಿ ಹಾಕೊಳ್ತೀರಲ್ಲ ಅದು 2 ಅಂಗುಲ ಇರಬೇಕು. ನಾನು ನಿಮ್ಗೆ ಅದನ್ನು ತೋರಿಸಿದ್ದೀನಿ. ಪವಿತ್ರಸ್ಯತು ಲಕ್ಷಣಂ, ಇದು ಪವಿತ್ರದ ಲಕ್ಷಣ. ಈ ಪವಿತ್ರವನ್ನು ಹಾಕೋಬೇಕು ಯಾಕೆ ಆಚಾರ್ಯರು ಅಂತ ಹೇಳಿದ್ರೆ, ಆ ಪವಿತ್ರವನ್ನ ಹಾಕೊಂಡ್ರೆ ಅವರಿಗೆ ಬಲ ಇದೆ ಅಂತ. ಅಷ್ಟು ಬಲ ಬರಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ, ಯಥಾ ಇಂದ್ರಸ್ಯ ವಜ್ರಂ ಸ್ಯಾತ್, ಹೇಗೆ ಇಂದ್ರನ ಕೈಯಲ್ಲಿ ವಜ್ರಾಯುಧ ಇದೆಯೋ, ಯಥಾ ಶೂಲಂ ಹರಸ್ಯ ಚ, ಪರಮೇಶ್ವರನ ಕೈಯಲ್ಲಿ ಹೇಗೆ ತ್ರಿಶೂಲ ಇದೆಯೋ, ಯಥಾ ವಿಷ್ಣೋಶ್ಚ ಚಕ್ರಂ ಸ್ಯಾತ್, ಹೇಗೆ ಪರಮಾತ್ಮನಾದಂತಹ ವಿಷ್ಣುವಿನ ಕೈಯಲ್ಲಿ ಚಕ್ರ ಇದೆಯೋ, ತಥಾ ಆಚಾರ್ಯಸ್ಯ ಪವಿತ್ರಕಂ, ಹಾಗೆ ಶೈವಾಚಾರ್ಯನಾದವನು ಯಾವುದೇ ಶಿವ ಕೆಲಸ ಮಾಡೋದಕ್ಕಿಂತ ಮುಂಚೆ ಪವಿತ್ರವನ್ನು ಧರಿಸ್ಕೊಂಡ್ರೆ ಹಾಗೆ ಇದು ಅಂತ. ಈಗ ಅಸ್ತ್ರ ಮಂತ್ರದಿಂದ ಓಂ ವೀರ್ಯಾಯ ಅಸ್ತ್ರಾಯ ಫಟ್ ಅನ್ನೋ ಮಂತ್ರದಿಂದ ಘಂಟಾಂ ತ್ರಿಹಿ ಸಂತಾಢ್ಯ, 3 ಬಾರಿ ಗಂಟೆ ನಲ್ಲಾಡಿಸ್ಬೇಕು. ಅದರಲ್ಲಿ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಘಂಟಾನಾದಂ ಕರೋಮ್ಯಾದೋ ದೇವತಾಹ್ವಾನ ಲಕ್ಷಣಂ ಅಂತ ದೇವತೆಗೆ ಆಹ್ವಾನಕ್ಕಾಗಿ ಗಂಟೆಯನ್ನ ಮಾಡಬೇಕು. ಈಗ ರುದ್ರ ಮಂತ್ರದಿಂದ ಪ್ರಮುಂಚ ಧನ್ವನಸ್ತ್ವಂ ಭಜೋರಾರ್ತ್ನಿಯೋರ್ಜ್ಯಾಂ ಯಾಶ್ಚ ತೇ ಹಸ್ತೈಷವಃ ಪರಾತ ಭಗವೋ ವಪ ಅನ್ನುವ ಮಂತ್ರದಿಂದ ದರ್ಭೆಗಳನ್ನ ಕೆಳಗಡೆ ಹಾಕೋಬೇಕು. ದರ್ಭೇಶ್ವಾಸೀನಃ ದರ್ಭಾನ್ ಧಾರಯಮಾನಃ, ದರ್ಭೆಗಳನ್ನ ಧರಿಸ್ಕೋಬೇಕು. ಯತ್ರ ಯತ್ರ ಕ್ರಿಯಾರಂಭೆ ಮುಷ್ಟಿಭ್ಯಾಂ ಮೂರ್ಧ್ನಿದೇಶಿಕಃ ವಿನಾಯಕನ್ ನಮಸ್ಕೃತ್ಯ ಕುಟ್ಟನಂ ಪಂಚಬಾರಕಂ. ಮುಷ್ಟಿಕಟ್ಟು 5 ಬಾರಿ ಹೊಡ್ಕೊ ನೀನು ತಲೆಗೆ, ಒಂದು 5 ಸಲ ಟಕ್ ಟಕ್. ಯಾಕೆ ಅಂತ ಕೇಳಿದ್ರೆ ಈ ರೀತಿ 5 ಬಾರಿ ಗಣಪತಿಗೋಸ್ಕರ ಕುಟ್ಟನ ಮಾಡ್ಕೋಬೇಕು ಯಾವ ಮುಷ್ಟಿ ಮುದ್ರೆಯಿಂದ. ಯಾಕೆ ಅಂದ್ರೆ ಸುಷುಮ್ನಾ ನಾಡಿ ಅಂತ ಒಂದುಂಟು. ಇದು ಸುಷುಮ್ನಾ ನಾಡಿ. ಯಾವ್ದಿದು? ಸುಷುಮ್ನಾ. ಇಡ ಪಿಂಗಳ ಸುಷುಮ್ನಾ ಅಂತ ಹೇಳಿ ತೋರಿಸಿ. ಈ ಬಲಗಡೆ ತೋರಿಸು, ಇಡ, ಇಲ್ಲಿ ನಾಡಿ ಇರೋದು. ನಾಮ ಹಾಕೋತಾರಲ್ಲ ಇದಕ್ಕೆ, ಅದಕ್ಕೆ ಇಲ್ಲಿ ಇಡ ಪಿಂಗಳ ಪಿಂಗಳ ಸುಷುಮ್ನ ಮಧ್ಯದ್ದು. ಈ ಸುಷುಮ್ನ ನಾಡಿ ಏನಾಗಿದೆ ಅಂದ್ರೆ ಮೂಲಾಧಾರಕ್ಕೆ ಹೋಗಿ ಸಹಸ್ರಾರ ಚಕ್ರದ ಜೊತೆಲಿ ಸೇರ್ಕೊಳ್ತೀವಿ. ಅದಕ್ಕೇನೆ ಈ ಮೂರು ಸೇರೋ ಜಾಗದಲ್ಲಿ ಕುಂಕುಮವನ್ನ ಇಟ್ಕೊಳ್ಳುವಂತಹದ್ದು, ಗಂಧ ಇಟ್ಕೊಳ್ಳೋದು, ವಿಭೂತಿ ಇಟ್ಕೊಳ್ಳೋದು ಮಾಡ್ತೀವಿ. ಆದ್ರಿಂದ ಅಂತಹ ಮೂಲಾಧಾರಸ್ಯ ವಿಘ್ನೇಶಂ ಪ್ರಾಪ್ಯ ಕರ್ಮ ಶುಭಾವಹಂ. ಏನು ಅಂತಂದ್ರೆ ಮೇಲಿಂದ ಸಹಸ್ರಾರ ಚಕ್ರದಿಂದ ಬರುವಂತಹ ಅಮೃತ ಮೂಲಾಧಾರದ ತನಕ ಹೋಗುತ್ತೆ. ಅಲ್ಲಿ ವಿನಾಯಕನ ಇದಾಗಿ ವಿನಾಯಕ ಅನುಗ್ರಹ ಮಾಡ್ತಾನೆ ಅನ್ನೋದಕ್ಕೋಸ್ಕರ ಕುಟ್ಟನ ಮಾಡ್ಬೇಕು. ಹಸ್ತೌ ತುವಾಮ ಸವ್ಯೌ ಚ ಮುಷ್ಟಿ ಮುದ್ರಾಂ ಪ್ರಕಲ್ಪಯೇತ್ ಅಂದ್ರೆ ಬಲಗೈ ಎಡಗೈ ಎರಡೂ ಕಡೆಯಿಂದ ಮಾಡ್ಕೋಬೇಕು. ಇನ್ನೊಂದ್ಸಲ ಮಾಡಿ ಕುಟ್ಟನಾನ 5 ಬಾರಿ.
ಇದನ್ನ ಹೇಳ್ತಾರೆ. ಮಧ್ಯಮಾಂಗುಲಿ ಭಿಶ್ಚೈವ ಮಸ್ತಕೆ ಸಂಪ್ರತಾಡಯೇತ್ ಮಸ್ತಕಾಭ್ಯಾಂ ಮಸ್ತಕಸ್ತಾಮೃತೇನೈವ ಶರೀರಾಂಗಾನಿ ಸೇಚಯೇತ್. ಅಂದ್ರೆ ಅಮೃತ ಇಡೀ ಶರೀರವನ್ನು ಮಾಡುತ್ತೆ. ಅಮೃತಾಪ್ಲವನೇನೈವ ವಿಘ್ನರಾಜ ಪ್ರಿಯೋ ಭವೇತ್. ಹೀಗೆ ವಿಘ್ನರಾಜನಿಗೆ ಸಂತೋಷವಾಗ್ತದೆ. ಏವಂ ಮುಷ್ಟಿಮುದ್ರಾಂ ಪ್ರಕಲ್ಪ್ಯ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಪ್ರಾಣಾನಾಯಮ್ಯ ಹರಿರೋಂ ತತ್ಸತ್ ಎಲ್ಲ ಬರುತ್ತೆ. ಓಂ ಭೂಃ ಅಲ್ಲಿಂದ ಆರಂಭಿಸಿ ಮಮೋಪಾತ್ತ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಂತ ಹೇಳ್ಕೊಂಡು ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಶ್ರೀ ಗೌರೀಪತೇ ತೇ ಅಂಘ್ರಿಯುಗ್ಮಂ ಸ್ಮರಾಮಿ ಅಂತ ಹೇಳ್ಕೋಬೇಕು, ಸಂಕಲ್ಪ ಮಾಡಬೇಕು. ಅದ್ಯ ಕರಿಷ್ಯಮಾಣಃ ಮಾನಸ್ಯ ಕರ್ಮಣಃ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಆದೌ ವಿಘ್ನೇಶ್ವರ ಪೂಜಾಂ ಕರಿಷ್ಯೆ ಇತಿ ಸಂಕಲ್ಪ್ಯ. ಈಗ ಒಂದು ಸಾಮಾನ್ಯಾರ್ಘ್ಯವನ್ನ ಇಟ್ಕೋಬೇಕು. ಒಂದು ನೀರಿನ ಪಾತ್ರೆಯನ್ನು ಇಟ್ಕೊಂಡು ಸಾಮಾನಾರ್ಘ್ಯ ಜಲದಿಂದ ಒಂದು ಹರಿದ್ರಾ ಬಿಂಬವನ್ನ, ಅಂದ್ರೆ ಅರಿಶಿನದಲ್ಲಿ ಒಂದು ಗಣಪತಿಯನ್ನ ಮಾಡ್ಕೋಬೇಕು. ಅದನ್ನ ಹರಿದ್ರಾ ಬಿಂಬ ಅಂತ ಕರೀತಾರೆ. ಅದನ್ನ ಅಸ್ತ್ರದಿಂದ ಓಂ ವೀರ್ಯಾಯ ಅಸ್ತ್ರಾಯ ಫಟ್ ಅನ್ನೋ ಮಂತ್ರದಿಂದ ಪ್ರೋಕ್ಷಣೆಯನ್ನು ಮಾಡಿ ಈಗ ಓಂ ಗಾಂ ಅನಂತಾಯ ನಮಃ, ಓಂ ಗಾಂ ಧರ್ಮಾಯ ನಮಃ, ಓಂ ಗಾಂ ಜ್ಞಾನಾಯ ನಮಃ, ಓಂ ಗಾಂ ವೈರಾಗ್ಯಾಯ ನಮಃ, ಓಂ ಗಾಂ ಐಶ್ವರ್ಯಾಯ ನಮಃ, ಓಂ ಗಾಂ ಪದ್ಮಾಯ ನಮಃ ಅಂತ ಹೇಳಿ ಆಸನಗಳನ್ನು ಕಲ್ಪನೆ ಮಾಡಬೇಕು. ಈ ಪದ್ಮಾಸನದ ಮೇಲ್ಗಡೆ ಪದ್ಮಾಸನಸ್ಯೋಪರಿ ಅಂದ್ರೆ ಪದ್ಮಾಸನದ ಮೇಲ್ಭಾಗದಲ್ಲಿ ಓಂ ಗಾಂ ಗಣಪತ್ಯಾಸನಾಯ ನಮಃ. ಯಾಕಂದ್ರೆ ಇದು ಗಣಪತಿಗೋಸ್ಕರ ಆಸನ, ಅದಕ್ಕೆ ಗಣಪತಿ ಆಸನವನ್ನ ಪರಿಕಲ್ಪನೆ ಮಾಡಬೇಕು. ಓಂ ಗಾಂ ಗಣಪತಿ ಮೂರ್ತಯೇ ನಮಃ ಅಂತ ಆ ಗಣಪತಿ ಮೂರ್ತಿಯನ್ನು ಇಡಬೇಕು. ಯಾವುದನ್ನ? ಅರಿಶಿನದಿಂದ ಮಾಡಿರುವಂತಹದ್ದು. ಇಲ್ಲಿ ಧ್ಯಾನವನ್ನ ಮಾಡಬೇಕು ಗಣಪತಿದು. ಓಂ ಏಕದಂತಂ ಶೂರ್ಪಕರ್ಣಂ ಗಜವಕ್ತ್ರಂ ಮಹೋದರಂ ಪಾಶಾಂಕುಶಧರಂ ದೇವಂ ಧ್ಯಾಯೇತ್ ಸಿದ್ಧಿ ವಿನಾಯಕಂ ಅಂತ ಗಣಪತಿ ಮೂರ್ತಿಯನ್ನ ಸ್ಮರಣೆ ಮಾಡಬೇಕು. ಗೊತ್ತಾಯ್ತಾ? ಆಮೇಲೆ ಮಂತ್ರವನ್ನು ಹೇಳಬೇಕು. ಓಂ ಗಣಾನಾಂ ತ್ವಾ ಗಣಪತಿ ಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ ಊತಿಭಿಃ ಸೀದಸಾದನಂ ಶ್ರೀ ಮಹಾಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಓಂ ಗಂ ಗಣಪತಯೇ ನಮಃ ಅಂತ ಹೇಳಿ ಇತಿ ಆವಾಹನ ಅಂತ ಆವಾಹನೆಯನ್ನು ಆವಾಹಯಾಮಿ ಅಂತ ಆವಾಹನ, ಸ್ಥಾಪನ ಏನು ಸ್ಥಾಪಯಾಮಿ, ಸನ್ನಿಧಾನ, ಸನ್ನಿರೋಧನ, ದಿಗ್ಬಂಧನ, ಅವಕುಂಠನ, ಪಾಶಮುದ್ರೆಗಳನ್ನು ಪ್ರದರ್ಶನ ಮಾಡಬೇಕು. ಓಕೆನಾ? ಈ ಮುದ್ರೆಗಳನ್ನ ನಾನು ಮುಂದೆ ನಿಮಗೆ ತೋರಿಸ್ಕೊಡ್ತೀನಿ. ಯಾಕೆಂದ್ರೆ ಮುದ್ರಾಧ್ಯಾಯವೇ ಸಪರೇಟ್ ಆಗಿದೆ. ಮೊದಲು ಇದನ್ನು ಕಲ್ತ್ಕೋಬೇಕು. ಆವಾಹನ, ಸ್ಥಾಪನ, ಸನ್ನಿಧಾನ, ಸನ್ನಿರೋಧನ, ದಿಗ್ಬಂಧನ, ಅವಕುಂಠನ, ಪಾಶಮುದ್ರೆಗಳು ಇವನ್ನ ತಿಳ್ಕೋಬೇಕು. ಆಮೇಲೆ ಓಂ ಗಂ ಗಣಪತಯೇ ನಮಃ ಪಾದ್ಯಂ ಸಮರ್ಪಯಾಮಿ. ಓಂ ಗಂ ಗಣಪತಯೇ ನಮಃ ಸ್ವಧಾ ಆಚಮನಂ ಸಮರ್ಪಯಾಮಿ. ಓಂ ಗಂ ಗಣಪತಯೇ ಸ್ವಾಹ ಅರ್ಘ್ಯಂ ಸಮರ್ಪಯಾಮಿ. ಆಪೋ ಹಿಷ್ಟಾಮಯೋ ಭುವಸ್ತಾನಪೂರ್ಜೇ ದದಾತನ ಮಹೇರಣಾಯ ಚಕ್ಷಸೆ ಯೋ ವಶಿವತಮೋ ರಸಸ್ತಸ್ಯ ಭಾಜಯತೆ ಹನಃ ಉಷತೀರಿವ ಮಾತರಃ ತಸ್ಮಾ ಅರಂಗಮಾಮುಭೋಜಸ್ಯ ಕ್ಷದಾಜಿನ್ವಥ ಆಪೋ ಜನಯಥಾ ಜನಃ ಅನ್ನುವಂತಹ ಮಂತ್ರದಿಂದ ಅವರಿಗೆ ಸ್ನಾನಂ ಸಮರ್ಪಯಾಮಿ ಅನ್ಬೇಕು. ಸ್ನಾನಾನಂತರಂ ಪುನರಾಚಮನಂ ಸಮರ್ಪಯಾಮಿ ಅನ್ಬೇಕು. ಆಮೇಲೆ ಅಕ್ಷತೆಗಳಿಂದ ಅಥವಾ ನೈಜವಾಗಿ ವಸ್ತ್ರ ಅಂದ್ರೆ ಬಟ್ಟೆ, ಯಜ್ಞೋಪವೀತ ಅಂದ್ರೆ ಜನಿವಾರ, ಆಭರಣ ಅಂದ್ರೆ ಆಭರಣಗಳು, ಅರ್ಥೇ ಇಮಾನಿ ಅಕ್ಷತಾನಿ ಸಮರ್ಪಯಾಮಿ ಅಂತ ನೇರವಾಗಿ ಇಲ್ಲಿ ಅಕ್ಷತೆಗಳಿಂದ ಹೇಳ್ಬೇಕು. ಆಮೇಲೆ ಗಂಧಾಂಧಾರಯಾಮಿ, ಅಲ್ಲಿ ಗಂಧಾನಾಂಪರಿ ಹರಿದ್ರಾ ಕುಂಕುಮಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನ ಕುಂಕುಮ ಇಡಬೇಕು. ಪುಷ್ಪಮಾಲಾಂ ಸಮರ್ಪಯಾಮಿ ಅಂತ ಪುಷ್ಪಮಾಲೆಯನ್ನು ಹಾಕಬೇಕು. ಮತ್ತು ಬಿಡಿ ಹೂಗಳನ್ನು ತಗೊಂಡು ಪುಷ್ಪೈಹಿ ಪೂಜಯಾಮಿ ಅಂತ ಹೇಳಿ ಆ ಗಣಪತಿಯ 16 ಹೆಸರುಗಳನ್ನ ಹೇಳಬೇಕು. ಓಂ ಗಾಂ ಸುಮುಖಾಯ ನಮಃ, ಓಂ ಗಾಂ ಏಕದಂತಾಯ ನಮಃ, ಓಂ ಗಾಂ ಕಪಿಲಾಯ ನಮಃ, ಓಂ ಗಾಂ ಗಜಕರ್ಣಿಕಾಯ ನಮಃ, ಓಂ ಗಜಕರ್ಣಕಾಯ ನಮಃ, ಓಂ ಗಾಂ ಲಂಬೋದರಾಯ ನಮಃ, ಓಂ ಗಾಂ ವಿಕಟಾಯ ನಮಃ, ಓಂ ಗಾಂ ವಿಘ್ನರಾಜಾಯ ನಮಃ, ಓಂ ಗಾಂ ಗಣಾಧಿಪಾಯ ನಮಃ, ಓಂ ಗಾಂ ಧೂಮ್ರಕೇತವೇ ನಮಃ, ಓಂ ಗಾಂ ಗಣಾಧ್ಯಕ್ಷಾಯ ನಮಃ, ಓಂ ಗಾಂ ಫಾಲಚಂದ್ರಾಯ ನಮಃ, ಓಂ ಗಾಂ ಗಜಾನನಾಯ ನಮಃ, ಓಂ ಗಾಂ ವಕ್ರತುಂಡಾಯ ನಮಃ, ಓಂ ಗಾಂ ಶೂರ್ಪಕರ್ಣಾಯ ನಮಃ, ಓಂ ಗಾಂ ಹೇರಂಬಾಯ ನಮಃ, ಓಂ ಗಾಂ ಸ್ಕಂದಪೂರ್ವಜಾಯ ನಮಃ ಅಂತ 16 ಹೆಸರುಗಳನ್ನು ಪುಷ್ಪಗಳಿಂದ ಪೂಜಿಸಬೇಕು. ಆಮೇಲೆ ಸಿದ್ಧಿವಿನಾಯಕ ಮೂರ್ತಯೇ ಓಂ ಗಾಂ ಹರಿದ್ರಾ ಗಣಪತಯೇ ನಮಃ ನಾನಾವಿಧ ಏನು ಮಂತ್ರಪುಷ್ಪಾಣಿ ಸಮರ್ಪಯಾಮಿ ಅಂತ ಮಂತ್ರಪುಷ್ಪಗಳನ್ನು ಸಮರ್ಪಿಸಬೇಕು. ಇದೇ ಮಂತ್ರ ಚತುರ್ಥಿ ವಿಭಕ್ತಿಯಲ್ಲಿ ಅವನ ಹೆಸರುಗಳು. ಆಮೇಲೆ ಧೂಪಮಾಗ್ರಾಪಯಾಮಿ ಅಂತ ಧೂಪವನ್ನು ಕೊಡಬೇಕು. ಈಗ ಮಂತ್ರ ಧೂರಸಿ ಧೂರ್ವಧೂರ್ವಂತಂ ಧೂರ್ವತಂ ಯೋಸ್ಮಾನ್ ಧೂರ್ವತಿ ತಂಧೂರ್ವಜಂ ಭಜನ್ ಧೂರ್ವಾಮಸ್ತ್ವಂ ದೇವಾನಾಮಸಿ ಸಸ್ಮಿತಮಂ ವಪ್ರತಮಂಜುಷ್ಟತಮಂ ವನ್ಹಿತಮಂ ದೇವಹೂತಮಮಹೃತಮಸಿ ಅವಿರ್ಧಾನಂ ದೃಗಂಹಸ್ವಮಾಕ್ವಾರ್ಮಿತ್ರಸ್ಯ ತ್ವಾ ಚಕ್ಷುಷಾ ಪ್ರೇಕ್ಷೆ ಮಾ ಭೇರ್ಮಾ ಸಂವಿಕ್ತ ಮಾ ತ್ವಾ ಹಿಗುಂಸಿಷಂ. ಇದರಲ್ಲಿ ಸ್ವಲ್ಪ ಸ್ವರಗಳಿಲ್ಲ, ಆ ಸ್ವರಗಳನ್ನು ನೋಡ್ಕೋಬೇಕು. ಇದು ಯಜುರ್ವೇದದಲ್ಲಿ ಬರುವಂತಹ ಮಂತ್ರ 1ನೇ ಕಾಂಡದಲ್ಲಿ. ಆಮೇಲೆ ದೀಪಂ ದರ್ಶಯಾಮಿ ಅಂತ ಹೇಳಿ ದೀಪವನ್ನು ತೋರಿಸ್ಬೇಕು. ಓಂ ಉದ್ದೀಪ್ಯಸ್ವಜಾತವೇದೋ ಭಗ್ನನ್ನಿರತಿಂ ಮಮ ಪಶುಗಶ್ಚ ಮಹ್ಯಮಾವಹ ಜೀವನಂಚ ದಿಶೋ ದಿಶಾ ಮಾನೋ ಹಿಂಸೀಜ್ಜಾತವೇದೋ ಗಾಮಶ್ವಂ ಪುರುಷಂ ಜಗತ್ ಅಭಿಭ್ರತಜ್ಞಾಗಹಿ ಶ್ರಿಯಾ ಮಾ ಪರಿಪಾತಯಾ ಅಂತ ಹೇಳಿ ಅವರಿಗೆ ಒಂದು ಆರತಿಯನ್ನು ಮಾಡಬೇಕು, ದೀಪಾರತಿಯನ್ನು ಮಾಡಬೇಕು, ನೀರಾಜನವನ್ನ. ಆಮೇಲೆ ಓಂ ಭೂರ್ಭುವ ಸ್ವಃ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡಿ ಪದಾರ್ಥಗಳಿಗೆ ನೈವೇದ್ಯಕ್ಕೆ ಓಂ ಮಹಾಗಣಪತಯೇ ನಮಃ ಅಂತ ಹೇಳಿಕೊಂಡು ನಾರಿಕೇಳ, ಅಂದ್ರೆ ತೆಂಗಿನಕಾಯಿ, ಖಂಡದ್ವಯ, ಅದನ್ನ 2 ಪೀಸ್ ಮಾಡಿ ಇಟ್ಕೋಬೇಕು. ಕದಳಿ ಫಲಂಚ ನಿವೇದಯಾಮಿ ಅಂತ ಕದಳಿ ಫಲವನ್ನು ಮಾಡಬೇಕು. ಇದರಲ್ಲಿ ಕರ್ಪೂರ ತಾಂಬೂಲಂ ಸಮರ್ಪಯಾಮಿ ಅಂತ ಆಮೇಲೆ ಮಾಡಬೇಕು. ಆಮೇಲೆ ಮಂತ್ರಪುಷ್ಪಂ ಸುವರ್ಣ ಪುಷ್ಪಂಚ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಸೇರಿಸ್ಬೇಕು. ಆಮೇಲೆ ಸರ್ವಸ್ಯಾಪ್ತಿ ಸರ್ವಸ್ಯ ಜಿತ್ಯೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ ಅನ್ನುವ ಮಂತ್ರದಿಂದ ಮಹಾಮಂಗಳಾರತಿ ನೀರಾಜನವನ್ನ ಮಾಡಬೇಕು. ಆಮೇಲೆ ಮೂಲ ಮಂತ್ರಗಳನ್ನು ಹೇಳ್ಬೇಕು. ಏನಪ್ಪಾ ಅಂದ್ರೆ ಯಾವುದೇ ದೇವತೆಗೆ ಪೂಜೆ ಮಾಡಿದ್ಮೇಲೆ ಆ ದೇವತೆಯ ಮೂಲ ಮಂತ್ರಗಳಿಂದ ಆ ದೇವತೆಯನ್ನ ಸಂತೋಷಪಡಿಸ್ಬೇಕು. ಇಲ್ಲಿ ಓಂ ಗಂ ಗಣಪತಯೇ ನಮಃ ಅನ್ನುವಂತಹ ಮೂಲ ಮಂತ್ರವನ್ನ ಯಥಾಶಕ್ತಿ 28, 48, 108 ಈ ತರ ಜಪಿಸಿ ಅವನಿಗೆ ಸಮರ್ಪಣ, ಆ ಹೂವಲ್ಲಿ ಸಮರ್ಪಿಸ್ಬೇಕು. ನೋಡಿ, ಸಮರ್ಪ್ಯ ಪ್ರಾರ್ಥ್ಯ, ಆಮೇಲೆ ಪ್ರಾರ್ಥನೆಯನ್ನ ಮಾಡಬೇಕು. ಸಾಮಾನ್ಯವಾಗಿ ಗಣಪತಿ ಪೂಜೆ ಯಾಕೆ ಮಾಡಬೇಕು ಅನ್ನೋದನ್ನು ಶಾಸ್ತ್ರಗಳು ಹೀಗೆ ಹೇಳ್ತವೆ. ಈ ಪ್ರಾರ್ಥನೆಯನ್ನ ಒಂದರ ಸಮರ್ಪಣೆ ಮಾಡಿ ಮಂತ್ರವನ್ನು ಹೇಳಿದ್ಮೇಲೆ ಓಂ ಗಂ ಗಣಪತಯೇ ನಮಃ ಅಂತ 28 ಸಲ ಹೇಳ್ಕೊಂಡು ಅದನ್ನ ದೇವರಿಗೆ ಸಮರ್ಪಿಸಿ ಪ್ರಾರ್ಥನೆ ಮಾಡಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವದೇವಾಗ್ರಜ ಜ್ಯೇಷ್ಠ ವಿಘ್ನೇಶ ಗಣನಾಯಕ ತ್ವಾಮುಪಾಸ್ಯ ಚ ಯತ್ಕರ್ಮ ತತ್ಕರ್ಮ ಸಫಲಂ ಕುರು ತ್ವಾಮುಪಾಸ್ಯ ಚ ಯತ್ಕರ್ಮ ತತ್ಕರ್ಮ ಸಫಲಂ ಕುರು ಗೌರೀಪುತ್ರ ಗಣಾಧ್ಯಕ್ಷ ಸರ್ವವಿಘ್ನ ನಿವಾರಕ ಅಸ್ಮಿನ್ ಕರ್ಮಣಿ ಸರ್ವಸ್ಮಿನ್ ನಿರ್ವಿಘ್ನಂ ಕುರು ಸಿದ್ಧಯೇ ಅಂತ ಹೇಳ್ಬೇಕು. ಇಲ್ಲಿಗೆ ಗಣಪತಿ ಪೂಜೆ ಮುಗಿಯುತ್ತೆ. ಆದರೆ 16 ನಾಮಗಳು ಏನೇನು ಅನ್ನೋದು, ಯಾಕೆ ಇದನ್ನು ಹೇಳಬೇಕು ಅನ್ನೋದನ್ನು ಹೇಳಿದ್ದಾರೆ. ಸುಮುಖ, ಏಕದಂತ, ಕಪಿಲ, ಗಜಕರ್ಣಕ, ಲಂಬೋದರ, ವಿಕಟ, ವಿಘ್ನರಾಜ, ಗಣಾಧಿಪ, ಧೂಮಕೇತು, ಗಣಾಧ್ಯಕ್ಷ, ಫಾಲಚಂದ್ರ, ಗಜಾನನ, ವಕ್ರತುಂಡ, ಶೂರ್ಪಕರ್ಣ, ಹೇರಂಬ, ಸ್ಕಂದ ಪೂರ್ವಜ ಅನ್ನೋದು 16 ನಾಮಗಳು. ಸಂಸ್ಕೃತದಲ್ಲಿ ಎಲ್ಲವೂ ಪ್ರಥಮ ವಿಭಕ್ತಿಯಲ್ಲಿ ಹೇಳಬೇಕು, ಅಥವಾ ಚತುರ್ಥಿ ವಿಭಕ್ತಿಯಲ್ಲಿ ನಾವು ನಮಸ್ಕಾರವನ್ನು ಹೇಳಬೇಕು. ಷೋಡಶೈತಾನಿ ನಾಮಾನಿ, ಈ 16 ನಾಮಗಳನ್ನ ಯಃ ಪಠೇತ್, ಯಾರು ಹೇಳ್ತಾನೋ, ಶೃಣುಯಾದಪಿ ಕೇಳ್ತಾರೋ. ಇವಾಗ ನೀವು ಪೂಜೆ ಮಾಡ್ತಾ ಇರ್ತೀರಿ, ಪಕ್ಕದವ್ರು ಕೇಳಿಸ್ಕೋತಾ ಇರ್ತಾರೆ. ಕೇಳುವನಿಗೆ ಮತ್ತು ಹೇಳುವವನಿಗೆ ವಿದ್ಯಾರಂಭೆ, ವಿದ್ಯೆಯ ಆರಂಭಕ್ಕೆ ಮುಂಚೆ, ವಿವಾಹೆ ಮದುವೆಯಲ್ಲಿ, ಪ್ರವೇಶೆ ಯಾವುದಾದ್ರೂ ಜಾಗಕ್ಕೆ ಗೃಹ ಪ್ರವೇಶ ಮಾಡುವಾಗ ಅಥವಾ ಬೇರೆ ಜಾಗಕ್ಕೆ ಹೋಗುವಾಗ, ನಿರ್ಗಮೆ ಅಲ್ಲಿಂದ ಬರುವಾಗ, ಸಂಗ್ರಾಮೆ ಯುದ್ಧದಲ್ಲಿ, ಅಥವಾ ಬೇರೆ ಯಾವುದೇ ಸರ್ವ ಕಾರ್ಯೇಶು ವಿಘ್ನಸ್ತಸ್ಯ ನ ಜಾಯತೆ, ವಿಘ್ನ ಉಂಟಾಗೋದಿಲ್ಲ ಅನ್ನೋದು ಶೈವಾಗಮಗಳ ವಿಷಯ. ಏವಂ ಸಂಪ್ರಾರ್ಥ್ಯ ವಿಘ್ನೇಶಂ ಕರ್ಮ ಸಂಕಲ್ಪಯತ್ ಗುರುಹು. ಸೊ ಇದನ್ನು ಹೇಳಿ ಮುಂದಿನ ಕೆಲಸವನ್ನು ಮಾಡಬೇಕು, ಪುಣ್ಯಾಹ ವಾಚನವನ್ನು ಮಾಡಬೇಕು. ನಾನು ಪುಣ್ಯಾಹ ವಾಚನವನ್ನು ಈಗಾಗಲೇ ಇನ್ನೊಂದು ನಿಮಗೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಆಸಕ್ತರೆಲ್ಲರೂ ಗಮನಿಸಬಹುದು. ಶ್ರೀಮತೆ ರಾಮಾನುಜಾಯ ನಮಃ.